ನಮಸ್ತೆ ಎಲ್ಲರಿಗೂ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಅನ್ನಭಾಗ್ಯ ಫಲಾನುಭವಿಗಳೆಲ್ಲ ಯಾರೆಲ್ಲ ಉಚಿತ ಅಕ್ಕಿಯನ್ನು ಪಡ್ಕೊತಿದ್ರೋ ಅವರಿಗೆಲ್ಲ ಸರ್ಕಾರದಿಂದ ಒಂದು ಸಿಹಿ ಸುದ್ದಿ ಸಿಕ್ಕಿದೆ. ಏನಪ್ಪ ಅದು ಅಂದರೆ, ಎಲ್ಲರಿಗೂ ಕೂಡ ಇವಾಗ ಎರಡೆರಡು ತಿಂಗಳ ಇವಾಗ ಹಣ ಜಮಾ ಆಗ್ತಾ ಇದೆ. ಸೊ ಯಾವ್ಯಾವ ತಿಂಗಳ ಹಣ ಜಮಾ ಆಗಿದೆ, ಹಾಗೆ ಎಷ್ಟು ಜಿಲ್ಲೆಗಳಿಗೆ ಹಣ ಜಮಾ ಆಗಿದೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿದ್ರೆ ಮಾಹಿತಿ ಕೂಡ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅನ್ನಭಾಗ್ಯ ಯೋಜನೆಯಲ್ಲಿ ಉಚಿತ ಅಕ್ಕಿನ ಪಡ್ಕೊಳ್ತಿರೋರಿಗೆ ಈ ಒಂದು ಅಕ್ಕಿ ಹಣನ ಸರ್ಕಾರ ಶನಿವಾರದಿಂದ, ಅಂದರೆ ಕಳೆದ ಶನಿವಾರದಿಂದ ಹಣನ ಬಿಡುಗಡೆ ಮಾಡ್ತಾ ಇದೆ. ಅಂದರೆ ಎಷ್ಟು ಜನಕ್ಕೆ ಈ ಹಣ ಬಿಡುಗಡೆ ಆಗಿದೆ ಅಂದರೆ, ಕೇವಲ ಒಂದು 50ರಿಂದ 60% ಅಷ್ಟು ಜನಗಳಿಗೆ ಮಾತ್ರ ಇವಾಗ ಹಣ ಬಿಡುಗಡೆ ಆಗಿದೆ. ಹಾಗೂ ಕೆಲವ್ರಿಗೆಲ್ಲ ಎರಡೆರಡು ತಿಂಗಳ ಅಕ್ಕಿ ಹಣ ಬರ್ತಾ ಇದೆ. ಇದರಲ್ಲಿ ಫಸ್ಟು ನಾನು ಕ್ಲಾರಿಫೈ ಮಾಡೋದಾದರೆ, ಬಹಳಷ್ಟು ಜನಕ್ಕೆ ಆಗಸ್ಟ್ ತಿಂಗಳ ಹಣ ಬಂದಿರಲಿಲ್ವಲ್ಲ, ಸೊ ಅವರಿಗೆಲ್ಲ ಇವಾಗ ಆಗಸ್ಟ್ ತಿಂಗಳ ಹಣ ಫಸ್ಟ್ ಬರ್ತಾ ಇದೆ. ಹಾಗೆ ಸೆಪ್ಟೆಂಬರ್ ತಿಂಗಳ ಹಣನೂ ಸಹ ಅವರಿಗೆ ಇವಾಗ ಬಿಡುಗಡೆ ಆಗ್ತಿದೆ. ಅವರೆಲ್ಲ ಕನ್ಫ್ಯೂಷನ್ ಮಾಡ್ಕೊಂಡಿದ್ದಾರೆ. ಏನಂತ ಅಂದರೆ, ನಮಗೆ ಸೆಪ್ಟೆಂಬರ್ ತಿಂಗಳ ಹಣ ಬಂತಾ ಇಲ್ಲ ಅಕ್ಟೋಬರ್ ತಿಂಗಳ ಹಣ ಬಂತಾ ಅಂತ ಎಷ್ಟೋ ಜನ ಕನ್ಫ್ಯೂಷನ್ ಮಾಡ್ಕೊಂಡಿದ್ದಾರೆ. ಸೊ ಹಾಗಾಗಿ ಇಲ್ಲಿ ಕ್ಲಾರಿಫೈನ ಮಾಡೋದಾದರೆ, ಯಾಕೆ ಎರಡೆರಡು ತಿಂಗಳ ಹಣ ಬರ್ತಿದೆ ಅಂದರೆ, ಅವ್ರಿಗೆ ಆಗಸ್ಟ್ ತಿಂಗಳ ಹಣ ಪೆಂಡಿಂಗ್ ಆಗಿತ್ತಲ್ವ, ಅದಕ್ಕೋಸ್ಕರ ಅವ್ರಿಗೆ ಮೊದಲು ಆಗಸ್ಟ್ ತಿಂಗಳ ಹಣ ಬಿಡುಗಡೆ ಆಗಿದೆ. ಅದಾದ ಮೇಲೆ ಸೆಪ್ಟೆಂಬರ್ ತಿಂಗಳ ಹಣ ಸಹ ಇವಾಗ ಬಿಡುಗಡೆ ಆಗ್ತಾ ಇದೆ. ಅದಕ್ಕಾಗಿ ಎರಡೆರಡು ತಿಂಗಳ ಹಣ ಒಟ್ಟಿಗೆ ಅವರಿಗೆ ಬರ್ತಾ ಇದೆ. ಕೆಲವ್ರಿಗೆಲ್ಲ ಬೆಳಗ್ಗೆ ಒಂದು ತಿಂಗಳ ಹಣ ಬಂದರೆ ಆ ಸಾಯಂಕಾಲನೇ ಇನ್ನೂ ಒಂದು ತಿಂಗಳ ಹಣ ಕೂಡ ಬಿಡುಗಡೆ ಆಗಿದೆ. ಈ ರೀತಿಯಾದಂತಹ ಎಷ್ಟೋ ಒಂದು ಜಿಲ್ಲೆಗಳಲ್ಲಿ ಈ ರೀತಿಯ ಎರಡೆರಡು ಸಲ ಹಣ ಜಮಾ ಆಗಿರ್ತಿದೆ. ಅವರೆಲ್ಲ ಕನ್ಫ್ಯೂಷನು ಸಹ ಮಾಡ್ಕೊಂಡಿದ್ದಾರೆ. ಇಲ್ಲಿ ಕ್ಲಾರಿಫೈ ಮಾಡೋದಾದರೆ, ಇನ್ನೂ ಅಕ್ಟೋಬರ್ ತಿಂಗಳ ಹಣ ಬಿಡುಗಡೆ ಆಗಿಲ್ಲ. ಸರ್ಕಾರ ಕೇವಲ ಒಂದು ತಿಂಗಳ ಹಣ ಮಾತ್ರ ಇವಾಗ ಬಿಡುಗಡೆ ಆಗಿದೆ. ಸೊ ಹಾಗಾಗಿ ಇನ್ನು ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಹಾಗೂ ಜನವರಿ ತಿಂಗಳ ಹಣ ಕೂಡ ಇನ್ನೂ ಬಿಡುಗಡೆ ಆಗಬೇಕಾಗಿದೆ. ಯಾವಾಗ ಬಿಡುಗಡೆ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಕಳೆದ 4 ತಿಂಗಳಿಂದ ಹಣ ಬಿಡುಗಡೆ ಮಾಡ್ದಿರ ಯಾವಾಗ ಜನಗಳು ತುಂಬಾ ಪ್ರಶ್ನೆ ಮಾಡೋಕ್ಕೆ ಶುರು ಮಾಡಿದ್ರು, ಆವಾಗ ಮಾತ್ರ ಒಂದು ತಿಂಗಳ ಹಣವನ್ನು ಮಾತ್ರ ಸರ್ಕಾರ ಇವಾಗ ಬಿಡುಗಡೆ ಮಾಡಿದೆ. ಪೆಂಡಿಂಗ್ ಇರೋರಿಗೆ ಮಾತ್ರ ಇವಾಗ ಎರಡೆರಡು ತಿಂಗಳ ಹಣ ಒಟ್ಟಿಗೆ ಜಮಾ ಆಗ್ತಾ ಇರೋದು. ಸೊ ಇವಾಗ ನಿಮಗಿದು ಮಾಹಿತಿ ಕ್ಲಿಯರಾಗಿ ಅರ್ಥ ಆಯಿತು ಅನಿಸುತ್ತೆ. ಸೊ ಇನ್ನು ಎಷ್ಟು ಜನಕ್ಕೆ ಇನ್ನು ಸೆಪ್ಟೆಂಬರ್ ತಿಂಗಳ ಹಣ ಜಮಾ ಆಗಿದೆ ಅಂದರೆ, ಕೇವಲ ಒಂದು 50ರಿಂದ 60% ಅಷ್ಟು ಜನಗಳಿಗೆ ಮಾತ್ರ ಇನ್ನೂ ಹಣ ಜಮಾ ಆಗಿದೆ. ಹಾಗೂ ನೋಡೋದಾದರೆ, ನಾನು ಮೊದಲು ವಿಡಿಯೋ ಮಾಡಿ ತಿಳಿಸಿದಾಗ ಸ್ಟಾರ್ಟಿಂಗಲ್ಲಿ ಕೇವಲ ಒಂದು 5 ಜಿಲ್ಲೆ, ಆಮೇಲೆ ಇನ್ನೊಂದು 5 ಜಿಲ್ಲೆ, ಆ ರೀತಿ 10-15 ಜಿಲ್ಲೆಗಳಿಗೆ ಬಿಡುಗಡೆ ಆಗಿತ್ತು. ಇವಾಗ ನೋಡೋದಾದರೆ ಆಲ್ಮೋಸ್ಟ್ ಎಲ್ಲ ಜಿಲ್ಲೆಗಳಿಗೆ ಇವಾಗ ಹಣ ಬಿಡುಗಡೆ ಆಗಿದೆ. 2ರಿಂದ 3 ಜಿಲ್ಲೆಗಳಿಗೆ ಮಾತ್ರ ಇನ್ನೂ ಹಣ ಬಿಡುಗಡೆ ಆಗೋದಿದೆ. ಇದೇ ತಿಂಗಳಲ್ಲಿ ನಿಮಗೆ ಹಣ ಎಲ್ಲ ಬಿಡುಗಡೆ ಮಾಡ್ತಾರೆ. ಯಾಕಂದರೆ ಹಂತ ಹಂತವಾಗಿ ಎಲ್ಲ ಜಿಲ್ಲೆಗಳಿಗೆ ಬಿಡುಗಡೆ ಆಗಿರೋದ್ರಿಂದ ಒಂದು ಸ್ವಲ್ಪ ನಿಮಗೆ ಲೇಟ್ ಆಗ್ಬೋದು ಅಷ್ಟೇ. ಹಾಗಂತ ನಾನು ಎಲ್ಲ ಜಿಲ್ಲೆಗಳಂತೂ ಎಲ್ಲರಿಗೂ ಬಿಡುಗಡೆ ಆಗಿದೆಯಾ ಅಂತ ನೋಡೋದಾದರೆ ಖಂಡಿತವಾಗ್ಲೂ ಇಲ್ಲ. ಎಲ್ಲ ಜಿಲ್ಲೆಗಳಲ್ಲೂ ಕೆಲವೊಂದಷ್ಟು ಟೈಮ್ನ ತೊಗೊಂಡು ಹಂತ ಹಂತವಾಗಿ ಜನಗಳಿಗೆ ಹಣವನ್ನು ಬಿಡುಗಡೆ ಮಾಡ್ತಾರೆ. ಸೊ ಹಾಗಾಗಿ ಈ ತಿಂಗಳು ಪೂರ್ತಿ ನೀವು ವೆಯ್ಟ್ ಮಾಡಿದ್ರೆ ಸೆಪ್ಟೆಂಬರ್ ತಿಂಗಳ ಹಣ ಈ ತಿಂಗಳ ನಿಮಗೆ ಸಿಗುತ್ತೆ. ನಿಮಗೆ ಯಾರಿಗಾದರೂ ಒಟ್ಟಿಗೆ ಎರಡೆರಡು ತಿಂಗಳ ಹಣ ಜಮಾ ಆಗಿದ್ದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮಗೆ ಯಾವ ಒಂದು 2 ತಿಂಗಳ ಆಗಸ್ಟು ಸೆಪ್ಟೆಂಬರ್ ತಿಂಗಳ ಹಣ ಒಟ್ಟಿಗೆ ಇವಾಗ ಜಮಾ ಆಗಿದೆಯಾ ಅನ್ನೋದನ್ನು ತಿಳಿಸ್ಕೊಡಿ. ಹಾಗೆ ನಿಮಗಿನ್ನು ಸೆಪ್ಟೆಂಬರ್ ತಿಂಗಳ ಹಣ ಇನ್ನೂ ಬಿಡುಗಡೆನೇ ಆಗಿಲ್ಲ ಅಂದರೆ ನೀವು ಕೂಡ ಒಂದು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಯಾವ ಜಿಲ್ಲೆ ಇನ್ನೂ ನಿಮಗೆ ಬಿಡುಗಡೆ ಆಗಿಲ್ಲ ಅಂತ ಅನ್ನೋದನ್ನು ಕಮೆಂಟ್ ಸೆಕ್ಷನ್ ತಿಳಿಸೋದನ್ನ ಮರಿಬೇಡಿ. ಸೊ ಹಾಗಾಗಿ ಬೇರೆಯವ್ರಿಗೂ ಒಂದು ಮಾಹಿತಿ ಸಿಗುತ್ತೆ. ಓಕೆ, ಈ ಜಿಲ್ಲೆಗೆ ಹಣ ಬಿಡುಗಡೆ ಆಗಿಲ್ಲ, ನಮಗೂ ಇನ್ನೂ ಬಿಡುಗಡೆ ಆಗಿಲ್ಲ ಅನ್ನೋ ಒಂದು ಮಾಹಿತಿ ಸಿಗುತ್ತೆ. ದಯವಿಟ್ಟು ಕಮೆಂಟಲ್ಲಿ ಬಿಡುಗಡೆ ಆಗಿದ್ರೂ ತಿಳಿಸಿ, ಬಿಡುಗಡೆ ಆಗಿಲ್ಲ ಅಂದ್ರೂ ತಿಳಿಸೋದನ್ನು ಮರಿಬೇಡಿ. ಮತ್ತು ಏನೇ ಒಂದು ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತೆ ಏನೇ ಒಂದು ಹೊಸ ಮಾಹಿತಿ ಬಂದಾಗ ಮತ್ತೆ ನಿಮಗೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಅದಕ್ಕೆ ನೀವೇನು ಮಾಡಬೇಕು ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ಎಲ್ಲ ಒಂದು ಹೊಸ ಹೊಸ ಅಪ್ಡೇಟ್ಗಳನ್ನ ನೀವು ಪಡ್ಕೋಬೋದು. ಈ ಮಾಹಿತಿ ನಿಮಗೆ ಯೂಸ್ಫುಲ್ ಅನಿಸಿದರೆ ಲೈಕ್ ಮಾಡಿ ಹಾಗೂ ಎಲ್ರಿಗೂ ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.